ನಿಮಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕೊಲೊಸ್ಸೆಯವರ ಪತ್ರಿಕೆ ಒಂದನೇ ಅಧ್ಯಾಯ ಹದಿಮೂರನೇ ವಚನ. ದೇವರು ನಮ್ಮನ್ನು ಅಂಧಕಾರ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನಾದ ರಾಜ್ಯದೊಳಗೆ ಸೇರಿಸಿದನು. ಅಂಧಕಾರ ದೊರೆತನ ನೋಡ್ರಿ, ಈ ಲೋಕವು, ಪ್ರಪಂಚ ಎಷ್ಟು ಕೆಟ್ಟೋಗ್ಬಿಟ್ಟಿದೆ ಅಂದರೆ, ಅಂಧಕಾರ ದೊರೆತನದಿಂದ ಬಿಡಿಸಿ ನಮ್ಮನ್ನು ಬಿಡುಗಡೆ ಮಾಡಿ, ಕಟ್ಟುಗಳಿಂದ ಬಿಡಿಸಿ, ಬಂಧಕಗಳಿಂದ ಬಿಡಿಸಿ, ಸಾಲಗಳಿಂದ ಬಿಡಿಸಿ, ಮನೆ ಪರಿಸ್ಥಿತಿಗಳು, ಮನೆಯಲ್ಲಿ ಬೀದಿಯಲ್ಲಿ ಎಷ್ಟು ಚಿಂತೆ ಭಾರವನ್ನು ನಾವು ತಲೆಯಲ್ಲಿ ಹಾಕ್ಕೊಳ್ತೀವಿ. ಎಷ್ಟು ಸಮಾಧಾನದಿಂದ ಇರಬೇಕಾದ್ರೂ ಲೋಕದಲ್ಲಿ ಲೋಕ ಪಾಪವು ನಮ್ಮನ್ನು ಸುತ್ಕೊಂತು ಸುತ್ಕೊಂತ ಸುತ್ಕೊಂತ ಅಧಿಕಾರದ ದಾಹದಿಂದ ತುಂಬಿಕೊಟ್ಬಿಟ್ಟಿದೆ. ಎಲ್ಲ ಸುಳ್ಳು, ದ್ವೇಷ, ಕೋಪ, ಭಯ, ಲೋಕದಲ್ಲಿರುವ ಪ್ರತಿಯೊಂದು ಕೆಟ್ಟ ಚಾಳಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ, ಅದನ್ನೇ ಮುಂದುವರಿಸ್ತಾ ಇದ್ದಾರೆ. ಕೆಟ್ಟದ್ದನ್ನು ಮಾಡಬೇಡ್ರಿ ಅಂದರೆ ದೇವರು ಅದನ್ನೇ ಮಾಡ್ತಾ ಇದ್ದಾರೆ. ಆದರೆ ಕ್ರಿಸ್ತನಾಗಿರಬೇಕು ಅಂದರೆ ನೀನು ಕ್ರಿಸ್ತನಾಗಿ ಬಾಳಬೇಕು, ಕ್ರಿಸ್ತನನ್ನು ಧರಿಸ್ಕೋಬೇಕು. ನಮ್ಮ ಹೃದಯದಲ್ಲಿ ನಾವು ಹೀಗೆ ಬೇಡ್ಕೊಳ್ತೀವಿ, ದೇವರೇ ನಮ್ಮನ್ನು ಕನಿಕರಿಸು, ನಮ್ಮನ್ನು ಪ್ರೀತಿಸು, ನಮ್ಮ ಪಾಪಗಳ ಹರಿಸು, ನಮ್ಮ ಪಾಪಗಳು ಬಯಸು. ನಮ್ಮ ಪಾಪಗಳಿಂದಲೇ ಅಲ್ಲಪ್ಪ ನಾವು ಈ ದುಸ್ಥಿತಿಯನ್ನು ತೆಗೆದುಕೊಂಡು ಬಂದಿದ್ದು, ನಮಗೆ ಉಪಶಮನ ಕೊಡು, ನಮ್ಮ ಜೀವಿತದಲ್ಲಿ ಬೆಳಕು ನೀಡು, ಕಟ್ಟುಗಳಿಂದ ಬಿಡಿಸು, ಆಪತ್ತುಗಳಿಂದ ಬಿಡಿಸು, ಅಂಧಕಾರದಿಂದ ಬಿಡಿಸು ಅಂತ ನಾವು ಬೇಡ್ಕೊಳ್ತೀವಿ. ದೀಕ್ಷಾಸ್ನಾನ ತಗೊಂಡವರು ದೇವರ ಸನ್ನಿಧಿಯಲ್ಲಿ ಅವರ ಪಾಪಗಳನ್ನು ಬಯಸ್ಕೊಂಡು ಅವರ ಪಾಪಗಳಿಂದ ಬಿಡುಗಡೆಯಾಗಿ ಹೊಸ ಜೀವನ ಒಂದು ಹೊಸ ಮನಸ್ಸನ್ನು ಹೊಂದಿ ಅವರು ಜೀವಿಸ್ತಾ ಇದ್ದಾಗ ಯೇಸು ಕ್ರಿಸ್ತನು ನಮಗೆ ವಾಗ್ದಾನವೂ ಕೊಟ್ಟಿದ್ದಾನೆ. ನಮ್ಮ ದೇವರು ನಮ್ಮನ್ನು ಅಂಧಕಾರ ದೊರೆತನದಿಂದ ಬಿಡಿಸಿ, ಅಂಧಕಾರ ದೊರೆತನ ಅಂದರೆ ಲೋಕದ ಲೋಕವು ಎಲ್ಲ ಅಂಧಕಾರದ ದೊರೆತನ ಕೈಯಲ್ಲಿದೆ.
ತನ್ನ ಪ್ರಿಯ ಕುಮಾರನಾದ ರಾಜ್ಯದೊಳಗೆ ಸೇರಿಸಿದನು. ತನ್ನ ಪ್ರಿಯ ಕುಮಾರನಾದ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನಲ್ಲಿ ನಮ್ಮ ಪಾಪಗಳನ್ನು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು. ಬಿಡುಗಡೆ ಆದ ಮೇಲೆ ನೀನೊಂದು ಹೆಂಗಿರ್ಬೇಕು? ಒಂದು ಸೋಲ್ಜರ್ ಆಗಿರಬೇಕು, ಸೈನ್ಯಾಧಿಪತಿಯಾಗಿರಬೇಕು. ಸೈನ್ಯಕ್ಕೆ ನೀನು ಸೋಲ್ಜರ್ ಆಗಿರಬೇಕು, ಸೈನಿಕನಾಗಿರಬೇಕು, ರೋಷಗೊಂಡಿರಬೇಕು. ಅಯ್ಯೋ, ಸತ್ಯದಿಂದ ನುಡಿತಾ ಇರಬೇಕು, ಸತ್ಯವನ್ನೇ ಹೇಳಬೇಕು, ಸತ್ಯವಾಗಿ ನಡಿಬೇಕು, ಕ್ರಿಸ್ತನನ್ನ ಮಹಿಮೆ ಪಡಿಸಬೇಕು. ನನ್ನನ್ನು ಮಹಿಮೆ ಪಡಿಸ್ರಿ, ನಾನು ನಿಮ್ಮನ್ನು ಉದ್ಧರಿಸ್ತೀನಿ ಅಂತಂದು ಹೇಳಿದ್ದಾನೆ. ಆತನು ಎಲ್ಲದಕ್ಕೂ ಮೊದಲು ಇದ್ದವನು ಯಾರು? ಯೇಸು ಕ್ರಿಸ್ತನು. ಆತನು ಸಮೀಪಕ್ಕೂ ಸಮಸ್ತಕ್ಕೂ ಆಧಾರಭೂತನು, ಸಮಸ್ತಕ್ಕೂ ಆಧಾರಭೂತನು. ಆದಾಮು ಅವ್ವನಿಂದ ನಮ್ಮ ನಾವು ಮೋಸ ಹೋಗ್ಬಿಟ್ಟಿದ್ದೀವಿ. ಆದಾಮು ಅವ್ವ ತಿನ್ನಬಾರ್ದಂಥ ಹಣ್ಣು ತಿಂದು ಸೈತಾನನಿಗೆ ದೊರೆತನ ಒಪ್ಪಿಸಿಕೊಟ್ಬಿಟ್ಟಿದ್ದೀವಿ. ಆಳಿಕೆ ಆದಾಮನಿಗೆ ಕೊಟ್ಟಿದ್ದಾನೆ. ಲೋಕ ಸತ್ಯವಾಗಿ ಇರ್ತಿತ್ತು, ಆದರೆ ಸೈತಾನನು ಸುಳ್ಳು ಹೇಳಿ ಈ ಮರದ ಹಣ್ಣು ತಿನ್ನಬಾರ್ದಂತ ಹೇಳಿದನಾ ಅಂತ ಹೇಳಿದಾಗ ತಿಂದುಬಿಟ್ಟಿದ್ದಾನ್ರಿ. ತಿನ್ನು, ಏನಾಗಲ್ಲ, ನೀನು ದೇವದೂತರಾಗಿರ್ತೀಯ ಅಂತ ಹೇಳಿದಾಗ ಅವ್ವ ತಿಂದು ಆದಾಮನಿಗೆ ಕೊಟ್ಟಿದ್ದಾಳೆ. ಹಾಗೆ ಈ ಲೋಕದ ಪರಂಪರೆಯ ಅಧಿಕಾರ, ದೊರೆತನ, ನಾಯಕತ್ವ ಹೋಗ್ಬಿಟ್ಟಿದೆ. ಈಗ ಯೇಸು ಕ್ರಿಸ್ತನು ಶಿಲುಬೆ ಹತ್ತಿ ರಕ್ತ ಸುರಿಸಿ ನಮಗೋಸ್ಕರ ಪ್ರಾಣ ಕೊಟ್ಟು ದೇವರು ನಮ್ಮನ್ನು ಅಂಧಕಾರ ದೊರೆತನದಿಂದ ಬಿಡುಗಡೆ ಮಾಡಿ ಬಿಡಿಸಿ ತನ್ನ ಪ್ರಿಯ ಕುಮಾರನಾದ ರಾಜ್ಯನೊಳಗೆ ಸೇರಿಸಿದನ. ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಯಿತು, ನಮಗೆ ಬಿಡುಗಡೆಯಾಯಿತು. ಆತನು ಎಲ್ಲದಕ್ಕೂ ಮೊದಲು ಇದ್ದವನು, ಆತನು ಸಮಸ್ತಕ್ಕೂ ಆಧಾರಭೂತನು. ಆತನು ಸರ್ವಸೃಷ್ಟಿಗೆ ಆತನ ಮುಖಾಂತರವಾಗಿದೆ, ಸರ್ವ ಸೃಷ್ಟಿ ಆತನ ಮುಖಾಂತರವಾಗಿದೆ. ಎಲ್ಲದಕ್ಕೂ ಆಧಾರಭೂತನು ಆತನು, ಸರ್ವ ಸೃಷ್ಟಿಗೆ ಆತನ ಮುಖಾಂತರವಾಗಿದೆ. ಸಭೆಯೆಂಬ ದೇಹಕ್ಕೆ, ನಮ್ಮ ದೇಹ ಇದೆ ಇದಲ್ರಿ, ಸಭೆಯೆಂಬ ದೇಹಕ್ಕೆ ದೇಹಕ್ಕೆ ಆತನು ಶಿರಸ್ಸು. ನಮಗೆ ಯಾರು ಶಿರಸ್ಸು? ಯೇಸು ಕ್ರಿಸ್ತನೇ. ಆತನು ಆದಿ ಸಂಭೂತನು, ಎಲ್ಲದರಲ್ಲಿ ಪ್ರಮುಖವಾಗುವಂತೆ, ಎಲ್ಲದರಲ್ಲಿ ಪ್ರಮುಖರಾಗುವಂತೆ ಸತ್ತರೊಳಗಿಂದ ಮೊದಲು ಎದ್ದು ಬಂದವನಾಗಿದ್ದಾನೆ. ಸತ್ತು ಎದ್ದು ಬಂದವನು ಯಾವ ಯಾರಾದರೂ ಇದ್ದಾರಾ? ಯಾರೂ ಇಲ್ಲ. ಕ್ರಿಯೇಟಿವ್ ರೀ ಅವನು, ಸೃಷ್ಟಿಕರ್ತ. ನಿನ್ನ ಹೃದಯದಲ್ಲಿ ನಿನ್ನ ಶ್ವಾಸದಲ್ಲಿ ಉಫ್ ಅಂತ ಊದಿದಾಗ ನಿನಗೆ ಜೀವ ಬಂತು. ಆಯನ ಆತನು ಸೃಷ್ಟಿಕರ್ತನು, ಸೃಷ್ಟಿ ಮಾಡೋನು, ಆದಿ ಸಂಭೂತನು. ಆತನು ನಮ್ಮ ಶಿರಸ್ಸಾಗಿದ್ದಾನೆ. ಎಲ್ಲದರಲ್ಲಿ ಪ್ರಮುಖರಾಗುವಂತೆ ಸತ್ತವರೊಳಗಿಂದ ಮೊದಲು ಎಬ್ಬಿಸಿದನು. ಕರ್ತನ ಕರ್ತನಾದ ಯೇಸು ಕ್ರಿಸ್ತನು ನಾವು ಸೇವಿಸಬೇಕು. ಯೇಸು ಕ್ರಿಸ್ತನನ್ನು ಸೇವಿಸಿದಾಗ, ಅವರ ವಾಕ್ಯವನ್ನು ನಾವು ನುಡಿದಾಗ, ಅವರ ವಾಕ್ಯವನ್ನು ನಾವು ಹೇಳಿದಾಗ, ಅವರ ವಾಕ್ಯದಿಂದ ನಾವು ನಡೆದಾಗ ನಮಗೆ ಆಶೀರ್ವಾದ, ನಮಗೆ ಆಶೀರ್ವಾದ. ದೇವರು ನನ್ನಲ್ಲಿ ಶುದ್ಧ ಹೃದಯವನ್ನು ನಿರ್ಮಿಸು ಅಂತ ಪ್ರಾರ್ಥಿಸಬೇಕು. ದೇವರೇ, ಅನೇಕ ಆತ್ಮಗಳು ನರಕಕ್ಕೆ ನರಕಕ್ಕೆ ಹೋಗ್ತಾ ಇದ್ದಾವೆ, ನನ್ನಲ್ಲಿ ಶುದ್ಧ ಹೃದಯವನ್ನು ನಿರ್ಮಿಸು. ಅನೇಕರನ್ನು ಬಿಡುಗಡೆ ಮಾಡೋದಕ್ಕೆ ಕೃಪೆ ಕೊಡು, ನಶಿಸುವ ಆತ್ಮಗಳ ರಕ್ಷಿಸುವುದಕ್ಕೆ ಕೃಪೆ ಕೊಡು. ಈಗ ರಕ್ಷಣೆ ಹೆಂಗೆ ಓದಬೇಕು ಹೊಂದಬೇಕು ಅಂತಂದು ಯಾರಾದರೂ ಕೇಳಿದರೆ ನೋಡ್ರಿ, ರಕ್ಷಣೆ ಹೇಗೆ ಹೊಂದಬೇಕು? ನಿಮ್ಮ ಬಾಯಿಂದ ಸ್ತುತಿಸಿ ಆರಾಧಿಸಿ ಯೇಸು ಕ್ರಿಸ್ತನನ್ನು ಹೃದಯದಿಂದ ಒಪ್ಪಿಸಿಕೊಂಡ್ರೆ, ಸತ್ತವರೊಳಗಿಂದ ಎದ್ದು ಬಂದನು ಅಂತಂದು ಯೇಸು ಕ್ರಿಸ್ತನ ನಂಬಿದರೆ ನೀವು ರಕ್ಷಣೆ ಹೊಂತೀರ. ನಿಮ್ಮ ಪಾಪಗಳ ಬಯಸಿದರೆ ನೀವು ರಕ್ಷಣೆ ಹೊಂತೀರ. ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿಕೊಳ್ಳ್ರಿ. ನಾನು ಪಾಪಿನಿ ತಂದೇ, ನನ್ನನ್ನು ಬಿಡಿಸು, ಈ ಲೋಕಮಾಲಿನ್ಯದಿಂದ ನನ್ನನ್ನು ಬಿಡಿಸು. ನೋಡ್ರಿ, ಇಂದಿನ ದಿವಸ ಅರ್ಜೆಂಟೈನ ಇಲ್ಲ, ಇಲ್ಲಿ ನದಿ ರಕ್ತವಾಗಿ ಹರಿಯುತ್ತಾ ಇದೆ. ಬೈಬಲ್ನಲ್ಲಿದೆ ಆ ಮಾತು. ಅರ್ಜೆಂಟೈನಾ ಒಂದು ನದಿ, ನ್ಯೂಸ್ ನೋಡಿದ್ದೀನಿ, ಒಂದು ನದಿ ರಕ್ತವಾಗಿ ಹರಿಯುತ್ತಾ ಇದೆ. ಅಂತ್ಯಕಾಲ ಬಂದ್ಬಿಟ್ಟಿದೆ. ಆ ಕುಮಾರಿನಲ್ಲಿ ನಮ್ಮ ಪಾಪಗಳನ್ನು ಪರಿಹಾರ ಮಾಡಿದನು. ಆತನೇ ನಮಗೆ ಶಿರಸ್ಸಾಗಿದ್ದನು. ಆತನ ಮುಖಾಂತರ ಸಭೆ ಎಂಬ ದೇಹಕ್ಕೆ ಆತನು ಶಿರಸ್ಸಾದನು. ಸತ್ತವರೊಳಗಿಂದ ಎದ್ದು ಬಂದನು, ಆದಿ ಸಂಭೂತನು. ಕೃಪೆ, ದೇವರ ಕೃಪೆ ನಮಗಿದೆ, ದೇವರ ಕನಿಕರ ನಮಗಿದೆ, ದೇವರ ಕಾರುಣ್ಯ ನಮಗಿದೆ, ಆಶೀರ್ವಾದ ನಮಗಿದೆ, ಕೃಪೆ ನಮಗಿದೆ, ಕನಿಕರವು ನಮಗಿದೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ದೇವರು ನಮ್ಮನ್ನು ಅಂಧಕಾರ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನಾದ ರಾಜ್ಯನೊಳಗೆ ಸೇರಿಸಿ ಆ ಕುಮಾರನಲ್ಲಿ ನಮ್ಮ ಪಾಪಗಳನ್ನು ಪರಿಹರಿಸಿದ್ದಾನೆ. ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಶಿಸುವುದ ಆತ್ಮಗಳ ರಕ್ಷಿಸುವುದಕ್ಕೆ ಯೇಸು ಕ್ರಿಸ್ತ ನಮ್ಮದು ಹೃದಯದಂದು ಒಪ್ಪಿಸ್ಕೊಂಡು, ಬಾಯಿಂದ ಒಪ್ಪಿಸ್ಕೊಂಡು, ಹೃದಯದಲ್ಲಿ ನಂಬಿದರೆ, ಸತ್ತ ಬಂದ್ ಸತ್ತವನಿಂದ ಎದ್ದು ಬಂದವನಂತ ನಾವು ನಂಬಿದರೆ, ಅಪ್ಪಾ ರಕ್ಷಣೆ ಕೊಡ್ತೀಯ ಅಪ್ಪ. ದೀಕ್ಷಾಸ್ನಾನ ಮಾಡ್ಕೊಂಡಿದ್ರೆ ಅಪ್ಪಾ ಪರಲೋಕಕ್ಕೆ ಹೋಗ್ತೀವಿ ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಮಗೆ ನಮಗೆ ಶಿರಸ್ಸಾಗಿ ಕೃಪೆಯನ್ನು ಕೊಟ್ಟಿದ್ದೀಯಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚಲಿಸ್ತಾ ಇದೆ ತಂದೆ. ಆಮೇನ್.